ಅಭಿವೃದ್ಧಿ ಅಧಿಕಾರಿಗಳಿಲ್ಲದೆ ಗೋಳು ಎನ್ನುತ್ತಿರುವ ಗ್ರಾಮ ಪಂಚಾಯಿತಿ. ಸುಮಾರು ಒಂದು ತಿಂಗಳಿಂದ ಗ್ರಾಮ ಪಂಚಾಯಿತಿಗೆ ಬಾರದ ಅಭಿವೃದ್ಧಿ ಅಧಿಕಾರಿಗಳು. ಒಂದೇ ತಿಂಗಳಿನಲ್ಲಿ ಮೂರು ಜನ ಅಭಿವೃದ್ಧಿ ಅಧಿಕಾರಿಗಳ ವರ್ಗಾವಣೆ. ಇದು ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಅಗ್ನಿ ಗ್ರಾಮ ಪಂಚಾಯಿತಿಯ ಗೋಳಿನ ಕತೆ. ಅಗ್ನಿ, ಹಂದ್ರಾಳ, ಅಂಬ್ಲಿಹಾಳ, ಕರಿಬಾವಿ, ಅಗರ್ತೀರ್ಥ ಗ್ರಾಮನೊಳಗೊಂಡಂತಹ ಗ್ರಾಮ ಪಂಚಾಯಿತಿಯ ಕತೆ. ಮೂರು ಗ್ರಾಮಗಳಲ್ಲಿ ವಿಪರೀತ ಕುಡಿಯುವ ನೀರಿನ ಸಮಸ್ಯೆಯಿಂದ ಬಳಲುತ್ತಿರುವ ಗ್ರಾಮಸ್ಥರು. ಸುಮಾರು ಒಂದು ತಿಂಗಳಿನಿಂದ ಯಾವುದೇ ತರಹದ ಕ್ರಮ ಜರುಗಿಸದೆ ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು. ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ಅಧ್ಯಕ್ಷರು, ಸದಸ್ಯರು ಮತ್ತು ಗ್ರಾಮಸ್ಥರ ಜೊತೆ ಚೆಲ್ಲಾಟವಾಡುತ್ತಿರುವ ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು. ಶೀಘ್ರವೇ ಅಭಿವೃದ್ಧಿ ಅಧಿಕಾರಿಗಳನ್ನ ನಿಯೋಜನೆ ಮಾಡಿ ಗ್ರಾಮ ಪಂಚಾಯಿತಿಗೆ ಹಾಜರಾಗುವಂತೆ ಮಾಡಿ ಸಮಸ್ಯೆ ಬಗೆಹರಿಸಬೇಕೆಂದು ಸಿಎಂ ಮಕಂದಾರ ವರದಿಗಾರರು ಪ್ರಸ್ತಾಪಿಸಿದ್ದಕ್ಕೆ ಹುಣಸಗಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಬಸಣ್ಣ ನಾಯಕ್ ಕೂಡಲೇ ಸ್ಪಂದಿಸಿ ಆದಷ್ಟು ಬೇಗ ಕ್ರಮ ಜರುಗಿಸುತ್ತೇನೆ ಎಂದು ಭರವಸೆ ನೀಡಿದ್ದಾರೆ. ವರದಿ ಹನುಮಂತ ದೊರೆ.
ಸರ್, ಅಗ್ನಿ ಗಮ್ ಗ್ರಾಮ ಪಂಚಾಯತ್ಗೆ ಅಭಿವೃದ್ಧಿ ಅಧಿಕಾರಿಗಳು ಗೈರು ಹಾಜರಾಗಿದ್ದಾರೆ ಸರ್. ಸುಮಾರು ಒಂದು ತಿಂಗಳಾಯ್ತು ಸರ್. ಅಲ್ಲಿನ ಗ್ರಾಮ ಪಂಚಾಯತಿಗೆ ಒಳಗೊಂಡಂತೆ ಐದು ಹಳ್ಳಿಗಳಿದಾವೆ ಸರ್. ಐದು ಹಳ್ಳಿಗಳಲ್ಲಿ ಮೂರು ಹಳ್ಳಿಗಳಲ್ಲಿ ಇವಾಗ ನೀರಿನ ಸಮಸ್ಯೆ ತುಂಬ ಇದೆ ಸರ್. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಈಗ ಸಂಜೀವ್ ರೆಡ್ಡಿ ಅಂತ ಹೇಳಿ ಪಿ ಡಿ ಅವರು ಅಗ್ನಿ ಗ್ರಾಮ ಪಂಚಾಯತಿಗೆ ಚಾರ್ಜ್ ತಗೊಂಡ್ರು.
ಹಾಂ ಸರ್.
ಮೊದಲು ಬೈಚವಾಡ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ನಿರ್ವಹಿಸ್ತಿದ್ರು.
ಹಾಂ.
ಸಾರ್ವಜನಿಕ ಟ್ರಾನ್ಸ್ಫರ್ ಏನಾಯಿತು ಅಲ್ಲಿ, ಆ, ಇದಕ್ಕೆ ನಮ್ಮ ಬೈಚವಾಡಗೆ ಒರಿಜಿನಲ್ ಪಿ ಡಿ ಅವರು ಬಂದ್ ಬಂದ ಕಾರಣ ಆ, ಇದನ್ನ ಪಿ ಡಿ ಅವರಿಗೆ ತಮ್ಮ ಒರಿಜಿನಲ್ ಆಗಿರುತ್ತೆ ಅಗ್ನಿ ಗ್ರಾಮ ಪಂಚಾಯತಿ ಸಂಜೀವ್ ರೆಡ್ಡಿ ಅವರು ಜಾಯ್ನ್ ಆದ್ರು.
ಹಾಂ ಸರ್. ಹಾಂ ಸರ್.
ಜಾಯ್ನ್ ಆಗಿ ಅವ್ರೇನ್ ಮಾಡಿದ್ರು, ತದನಂತರ ತಮ್ಗೆ ಆರೋಗ್ಯ ಸರಿ ಇಲ್ಲ ಅಂತೇಳಿ ಇಪ್ಪತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದು ರಜೆ ಅರ್ಜಿ ಕೊಟ್ಟರು. ಅದನ್ನ ನಾವು ಜಿಲ್ಲಾ ಪಂಚಾಯತಿಗೆ ಫಾರ್ವರ್ಡ್ ಮಾಡಿದ್ವಿ.
ಹಾಂ ಸರ್.
ಅವ್ರು ಮೂವತ್ತತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಹನ್ನೊಂದು ಅಂದ್ರೆ ಒಂದು ತಿಂಗಳವರೆಗೆ ರಜೆ ಕೇಳಿದ್ರು.
ಹಾಂ ಸರ್.
ಹಾಗಾಗಿ ಈಗ ಹೊಸದಾಗಿ ಹನುಮಂತಪ್ಪ ಹೆಗ್ಗೂರ್ ಅಂತೇಳಿ ಮೊನ್ನೆ ಹತ್ತು ಹತ್ತನೇ ತಾರೀಕು ಆರ್ಡರ್ ಆಗಿದೆ.
ಹಾಂ ಸರ್.
ಆ, ಇವತ್ತು ಜಾಯ್ನ್ ಆಗ್ತದೆ ಅವರು. ಮೂವ್ಮೆಂಟ್ ಆರ್ಡರ್ ಕೂಡ ಆಗಿದೆ.
ಸರ್, ಆ ಪಿ ಡಿ ಒಗೆ ಕರೆ ಮಾಡಿದ್ರು ಸರ್, ನನ್ನ ಕೈಯಿಂದ ಆಗಲ್ಲ ಮಾಡೋಕ್ಕೆ, ನನ್ಗೆ ಆಗಲ್ಲ, ಬೇರೆದವ್ರು ನೋಡಿ ನಿಯೋಜನೆ ಮಾಡ್ಕೊರಿ, ನಾನು ಬರೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ ಸರ್ ಅವರು.
ಇಲ್ಲ, ಸರ್ಕಾರಿ ಕೆಲಸ ಆಗಿದ್ದರಿಂದ ಜಿಲ್ಲಾ ಪಂಚಾಯತಿಯಿಂದ ಆದೇಶ ಆಗಿದೆ. ಕಡ್ಡಾಯವಾಗಿ ಜಾಯ್ನ್ ಜಾಯ್ನ್ ಮಾಡಿಸ್ತೀವಿ ನಾವು. ಆ, ಇವತ್ತು ಮೂವ್ಮೆಂಟ್ ಆರ್ಡರ್ ಕೊಟ್ಟು ಜಾಯ್ನ್ ಮಾಡಿಸ್ತೀವಿ.
ಹಾಂ ಸರ್.
ಯಾವುದೇ ಕಾರಣಕ್ಕೂ ಆಗಲ್ಲ ಬರಲ್ಲ ಅಂತ ಹೇಳಕ್ಕೆ ಆಗೋದಿಲ್ಲ.
ಸರಿ sir, thank you sir.